ಸ್ನೇಹಿತರೆ ನಮಸ್ಕಾರ. ನಾವು ಪ್ರತಿದಿನ ಎಷ್ಟೋ ಸುದ್ದಿಗಳನ್ನು ನೋಡ್ತೇವೆ, ಆದರೆ ಕೆಲವು ಕತೆಗಳು ನಮ್ಮ ಮನಸ್ಸಿನ ಮೇಲೆ ಅಚ್ಚಳಿಯದೆ ಉಳಿಯುತ್ತವೆ. ಅಂತಹ ಒಂದು ನೋವಿನ ಕತೆ ಹಾಸನ ಜಿಲ್ಲೆಯಿಂದ ವರದಿಯಾಗಿದೆ. ಪ್ರೀತಿಯ ಹೆಸರಿನಲ್ಲಿ ನಡೆದ ದೌರ್ಜನ್ಯಕ್ಕೆ ಬೇಸತ್ತು ತನ್ನ 20ರ ಹರೆಯದಲ್ಲಿಯೇ ಒಬ್ಬ ಯುವತಿ ಸಾವಿಗೆ ಶರಣಾಗಿದ್ದಾಳೆ. ಮೃತ ಯುವತಿಯ ಹೆಸರು ಪ್ರಿಯಾಂಕಾ ಅಂತ, 21 ವರ್ಷ. ಹಾಸನ ತಾಲೂಕಿನ ಜಾಗರವಳ್ಳಿ ಗ್ರಾಮದ ಜಯರಾಮ್ ನಾಯ್ಕ ಮತ್ತು ಶೋಭಾ ದಂಪತಿಯ ಪುತ್ರಿ. ಪ್ರಿಯಾಂಕಾ ಓದಿನಲ್ಲಿ ಮುಂದಿದ್ಲು. ಬೆಂಗಳೂರಿನ ನಾಗಸಂದ್ರದ ಶಿವಪುರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ಲು. ಖಾಸಗಿ ಕಂಪನಿಯೊಂದರಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಉತ್ತಮ ಭವಿಷ್ಯಕ್ಕಾಗಿ ಕನಸುಗಳನ್ನ ಕಟ್ಕೊಂಡಿದ್ದ ಒಂದು ಸುಂದರ ಬದುಕು ಅವರದಾಗಿತ್ತು. ಈ ಮಧ್ಯೆ ಪ್ರಿಯಾಂಕಾಗೆ ಆಲೂರು ತಾಲೂಕು ಮೂಲದ ಸುಮಂತ್ ಪರಿಚಯವಾಗ್ತಾನೆ. ಕಳೆದ 3 ತಿಂಗಳುಗಳಿಂದ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಿದ್ರು. ಪ್ರಿಯಾಂಕಾ ಸುಮಂತ್ಗಿಂತ ವಯಸ್ಸಿನಲ್ಲಿ 2 ವರ್ಷ ದೊಡ್ಡವರಾಗಿದ್ರು. ಇಬ್ಬರು ಮದುವೆಯಾಗಲು ನಿಶ್ಚಯ ಇರ್ತಾರೆ. ಇದು ಸದ್ಯಕ್ಕೆ ತಿಳಿದಿರುವಂಥ ಸಂಗತಿ. ಎಲ್ಲವೂ ಸರಿಯಾಗಿದೆ ಎಂದುಕೊಂಡಿದ್ದಾಗಲೇ ಈ ಪ್ರೀತಿ ಆಕೆಯ ಪಾಲಿಗೆ ಕರಾಳ ಅಧ್ಯಾಯವಾಗಲು ಶುರುವಾಯಿತು. ಪ್ರೀತಿ ಮತ್ತು ವಿಶ್ವಾಸದಿಂದ ಇರಬೇಕಾದ ಸುಮಂತ್ ಪ್ರಿಯಾಂಕ ಮೇಲೆ ಅನುಮಾನ ಪಡಲು ಶುರು ಮಾಡ್ತಾನೆ. ಈ ಅನುಮಾನದ ಸುಳಿಯೇ ಪ್ರಿಯಾಂಕ ಬದುಕನ್ನ ನುಂಗಿ ಹಾಕಿತು. ಆತ ಪದೇ ಪದೇ ಪ್ರಿಯಾಂಕಾಗೆ ಮಾನಸಿಕ ಹಿಂಸೆಯನ್ನ ನೀಡ್ತಾ ಇದ್ದ. ಅವರ ನಡುವೆ ಜಗಳವಾಗ್ತಿತ್ತು. ವಿಷಯ ಎಷ್ಟು ಕೆಟ್ಟದಾಗಿತ್ತೆಂದ್ರೆ, ಸುಮಂತ್ ನೀನು ನನಗೆ ಬೇಡ, ಆತ್ಮಹತ್ಯೆ ಮಾಡಿಕೊ ಅಂತ ಪದೇ ಪದೇ ಪ್ರಚೋದನೆ ಮಾಡ್ತಾ ಇದ್ದ ಅಂತ ಹೇಳಲಾಗಿದೆ. ಒಂದು ಬದಿಯಲ್ಲಿ ಪ್ರೀತಿ, ಇನ್ನೊಂದು ಬದಿಯಲ್ಲಿ ನಿರಂತರ ಹಿಂಸೆ. ಈ ಸಂಘರ್ಷ ಪ್ರಿಯಾಂಕಾ ಅವರನ್ನ ಮಾನಸಿಕವಾಗಿ ಕುಗ್ಗಿಸಿತ್ತು. ಸುಮಂತ್ನ ಕಿರುಕುಳವನ್ನ ಸಹಿಸಲಾಗದೆ ಪ್ರಿಯಾಂಕ ಒಂದು ದಿನ ತಾನು ವಾಸವಾಗಿದ್ದ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೆ ಈ ದುರಂತಕ್ಕೆ ಬಲಿಯಾಗುವ ಮುನ್ನ ಪ್ರಿಯಾಂಕ ಒಂದು ಮಹತ್ವದ ಕೆಲಸ ಮಾಡಿದ್ರು. ಸುಮಂತ್ ನೀಡುತ್ತಿದ್ದ ಒತ್ತಡ ಮತ್ತು ಪ್ರಚೋದನೆಯ ಬಗ್ಗೆ ತನ್ನ ಮೊಬೈಲ್ನಲ್ಲಿ ಆಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಈ ಆಡಿಯೋವೇ ಈಗ ಪ್ರಕರಣದ ಪ್ರಮುಖ ಸಾಕ್ಷ್ಯವಾಗಿದೆ. ಪೊಲೀಸರು ಪ್ರಿಯಾಂಕಾ ಮೊಬೈಲ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಿಯಾಂಕಾ ಸಾವಿಗೆ ಸುಮಂತನ ಕಿರುಕುಳ ಮತ್ತು ಪ್ರಚೋದನೆಯೇ ಕಾರಣ ಅಂತ ದೃಢಪಡಿಸಿದ ಪೋಷಕರು ಬೆಂಗಳೂರಿನ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಸುಮಂತ್ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಾದ ನಂತರ ಪ್ರಿಯಾಂಕಾ ಹೆತ್ತವರು ಅನುಭವಿಸುತ್ತಿರುವಂಥ ನೋವು ಹೇಳತೀರದು. ಕಣ್ಣೀರಿನಲ್ಲಿ ಮುಳುಗಿರುವ ಅವರು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಅವರ ಮಗಳ ಸಾವಿಗೆ ನ್ಯಾಯ ಬೇಕು, ಆರೋಪಿಗೆ ಶಿಕ್ಷೆ ಆಗಲೇಬೇಕು ಎಂಬುದು ಅವರ ಏಕೈಕ ಬೇಡಿಕೆ. ಘಟನೆ ನಡೆದು ವಾರಗಳೇ ಕಳೆದರೂ ಕೂಡ, ಪ್ರಮುಖ ಸಾಕ್ಷಿಗಳಿದ್ರೂ ಕೂಡ ಆರೋಪಿ ಸುಮಂತನನ್ನ ಪೊಲೀಸರು ಇನ್ನೂ ಬಂಧಿಸಿಲ್ಲ ಎಂಬುದು ಪೋಷಕರ ಮುಖ್ಯ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಕರಣ ದಾಖಲಾದರೂ ಕೂಡ ಆರೋಪಿ ಸ್ವತಂತ್ರವಾಗಿ ಓಡಾಡಿಕೊಂಡಿರುವುದು ಕುಟುಂಬಕ್ಕೆ ಮತ್ತಷ್ಟು ನೋವು ತಂದಿದೆ. ಕೂಡಲೇ ಪೊಲೀಸರು ಆರೋಪಿಯನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೋಷಕರು ಆಗ್ರಹಿಸಿದ್ದಾರೆ. ಒಂದು ವೇಳೆ ಆರೋಪಿಯನ್ನ ಬಂಧಿಸದೆ ಹೋದರೆ ತಾವು ಪೊಲೀಸ್ ಠಾಣೆ ಎದುರೇ ನಾವು ಧರಣಿಯನ್ನ ನಡೆಸೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಪ್ರೀತಿ ಎಂಬುದು ವಿಶ್ವಾಸ ಮತ್ತು ನೆಮ್ಮದಿಯ ತಳಹದಿಯ ಮೇಲೆ ನಿಲ್ಲಬೇಕು. ಆದರೆ ಇಲ್ಲಿ ಪ್ರೀತಿಯೇ ಹಿಂಸೆಯ ರೂಪ ತಾಳಿ ಒಂದು ಜೀವನವನ್ನ ಬಲಿ ತೆಗೆದುಕೊಂಡಿದೆ. ಆತ್ಮಹತ್ಯೆಗೆ ಪ್ರಚೋದನೆ ಒಂದು ಗಂಭೀರ ಅಪರಾಧವಾಗಿದೆ. ಈ ಪ್ರಕರಣದಲ್ಲಿ ಮೊಬೈಲ್ನಲ್ಲಿ ರೆಕಾರ್ಡ್ ಆದ ಆಡಿಯೋ ಒಂದು ಸ್ಪಷ್ಟ ಸಾಕ್ಷ್ಯವನ್ನು ಕೊಟ್ಟಿದೆ. ಆದರೂ ಪೊಲೀಸರ ವಿಳಂಬ ಧೋರಣೆ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಇನ್ನು ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಬೇಕು ಅಂತ ಒಂದಿಷ್ಟು ಜನರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಪ್ರಿಯಾಂಕ ಬದುಕು ಮುಗಿಯಿತು, ಆದರೆ ಅವರ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆಯಾಗುವುದು ಅಗತ್ಯ. ಪ್ರಿಯಾಂಕ ಪೋಷಕರು ನ್ಯಾಯಕ್ಕಾಗಿ ಕಾಯುತ್ತಿದ್ದಾರೆ. ಸದ್ಯಕ್ಕೆ ಆರೋಪಿಯ ಬಂಧನಕ್ಕಾಗಿ ಕಾಯಬೇಕಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಗಳು ಲಭ್ಯವಾದರೆ ನಾನು ನಿಮಗೆ ತಲುಪಿಸ್ತೇನೆ. ಈ ವಿಡಿಯೋ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ.